ಮಡಿವಾಳ ಮಾಚಿದೇವ ಅಲ್ಲಮರ ಮಾತನ್ನ ಕೇಳಿದ್ರು ಕೂಡ ಮಹಾವೈರಾಗ್ಯನಿದೆ ಅಕ್ಕ ಬರ್ತಾಳ ಅಂತ ತಿಳ್ಕೊಂಡು ತಮ್ಮ ಮಡಿಯನ್ನು ಹೀಗ ಹಾಸಿದ್ರು. ನಿರಾಭಾರಿಯಾಗಿರುವಂತಹ akkamahadevi ಆ ಬಿಳಿ ವಸ್ತ್ರದ ಮ್ಯಾಲ ತನ್ನ ಪಾದವನ್ನು ಇಡ್ಲಿಲ್ಲ. ಆ ಬಟ್ಟೆಗೆ ನಮಸ್ಕಾರ ಮಾಡಿ ಮ್ಯಾಲ ತಗೊಂಡು ತಿರುಗಿ ಶರಣರಿಗೆ ಕೊಟ್ಟು ಆಗ ಒಳಗ ಪ್ರವೇಶ ಮಾಡ್ತಾರ. ಅಲ್ಲಮರಿಗೆ ಅಕ್ಕನಿಗೆ ಸುಮಾರು ಸಮಯದವರೆಗೆ ವಾಗ್ವಾದ ನಡೀತದ. ಅದರ ಮುಖ್ಯವಾಗಿರುವಂಥ ಕೆಲವು ಸೂತ್ರಗಳನ್ನ ನಾನು ನಿಮ್ಗೆ ಹೇಳ್ತೇನೆ. ಅಲ್ಲಮ ಪ್ರಭುದೇವರಂತಾರ, ತಾಯಿಯೇ, ಈಗ ಈ ಅನುಭವ ಮಂಟಪಕ್ಕ ದಿಗಂಬರಳಾಗಿ ಈಗ ಬಂದಿಯಲ್ಲ, ಇಷ್ಟೆಲ್ಲ ಸಂಚಾರ ಮಾಡ್ತಾ ಬಂದಿಯಲ್ಲ, ಪವಿತ್ರಳು ಅಂತ ಹ್ಯಾಂಗ ಹೇಳ್ತೀಯ? ಬರೀ ಇಷ್ಟೇ ಕೇಳಿದ್ರ ಏನಾಗ್ತಿರ್ಲಿಲ್ಲ. ಮುಂದೆ ಒಂದು ಮಾತು, ಒಂದು ಉದಾಹರಣೆ ಕೊಡ್ತಾರಲ್ಲಮರು. ತಾಯಿಯೇ, ಒಂದು ಹಣ್ಣ ದಾಳಿಂಬೆ ಅಂತ ತಿಳ್ಕೊಳ್ಳಿ, ಒಂದು ಹಣ್ಣ, ಆ ದಾಳಿಂಬೆ ಹಣ್ಣಿನ ಮ್ಯಾಲಿರುವಂತ ಸಿಪ್ಪೆಯನ್ನ ಕಳಚಿ ಆ ಹಣ್ಣನ್ನ ಹಾಗ ಇಟ್ಟು ಬಿಟ್ರೆ ಏನಾಗ್ತದೆ? ಕ್ರಿಮಿಗಳು ಕೂಡ್ತಾವ. ಹಾಗ ಅದರ ಹಾಗ ದೇಹ ಅನ್ನುವಂಥ ಹಣ್ಣಿನ ಮ್ಯಾಲಿರುವಂತ, ದೇಹದ ಮ್ಯಾಲಿರುವಂತ ಸೀರೆ ಅನ್ನುವಂತ ಸಿಪ್ಪೆಯನ್ನೇ ಕಳಿಸಿ ಈಗ ದಿಗಂಬರಳಾಗಿ ಬಂದಿಯಲ್ಲ, ಆ ದೇಹಕ್ಕ ಕಾಮಕರು ಅನ್ನುವಂಥ ಕ್ರಿಮಿ ಮುತ್ತಿಲ್ಲ ಅಂತ ನೀ ಹೆಂಗ್ ಹೇಳ್ತಿ ಹೇಳು ಅಂದ್ರು. ಬಸವಣ್ಣವರಂತಾರ, ಅಬ್ಬಬ್ಬ, ಎಂಥ ಕರ್ಣ ಕಠೋರ ಪ್ರಶ್ನೆ ಇದು, ನೇರವಾಗಿ ತಾಯಿಗೆ ಕೇಳುವ ಪ್ರಶ್ನೆ ಇದು. ಆದ್ರೂ ಮೌನವಾಗಿದ್ರು ಬಸವಣ್ಣನವರು. ಅಕ್ಕ ಹೆದರಲಿಲ್ಲ. ಯಾಕೆ? ವೈರಾಗ್ಯ ಸುಮ್ ಸುಮ್ನೆ ವೈರಾಗ್ಯ ಇರಲಿಲ್ಲ, ಖರೆ ಖರೆ ವೈರಾಗ್ಯ ಇತ್ತು, ಪರಮ ವೈರಾಗ್ಯ ಇತ್ತು. ಒಳಗ ಹೊರಗ ಶುದ್ಧವಾಗಿರುವಂತ ತಾಯಿ ಅಷ್ಟೇ ದಿಟ್ಟತನದಿಂದ ಉತ್ತರ ಕೊಡ್ತಾಳ. ಮಹಾನುಭಾವರೇ, ನೀವ್ ಹೇಳೋದು ಸರಿ, ತಪ್ಪಲ್ಲ, ಸರಿಯದ. ಹಣ್ಣಿನ ಮ್ಯಾಲಿರುವಂತ ಸಿಪ್ಪೆಯನ್ನ ಕಳಚಿ ಇಟ್ರ ಕ್ರಿಮಿಗಳು ಮುತ್ತುತ್ತಾವ.
ನಾನು ಹಾಗೆ ಮಾಡಿಲ್ಲ. ಯಾವಾಗ ದೇಹದ ಮ್ಯಾಲಿರುವಂತ ಸೀರೆ ಅನ್ನುವಂಥ ಸಿಪ್ಪೆಯನ್ನ ಕಳಿಸಿದೆ, ಅದೇ ಕ್ಷಣ ಈ ದೇಹವನ್ನ ಚೆನ್ನ ಮಲ್ಲಿಕಾರ್ಜುನನಿಗೆ ಅರ್ಪಣಾ ಮಾಡೇನಿ, ಕ್ರಿಮಿಗಳು ಹೆಂಗೆ ಮುಟ್ಟುತ್ತಾವ ಹೇಳಿ? ಹೌದಲ್ಲ? ಎಂಥ ವೈರಾಗ್ಯ! ಸುಮ್ಮನೆ ಯಾರಾದ್ರೂ ಒಂದಿಟ್ಟು ಮಾತನಾಡಿದ್ರ, ಗಂಡ್ಮಕ್ಳು ಯಾರಾದ್ರೂ ಮಾತನಾಡಿಸಿದ್ರ ಹೆದರುವಂತ ಹೆಣ್ಣು ಮಕ್ಕಳು ನಾವ. ಆದ್ರ ತುಂಬಿದ ಸಭಾದಲ್ಲಿ ಅಷ್ಟೆಲ್ಲ ಶರಣ ಶರಣಿಯರ ಮಧ್ಯದಲ್ಲಿ ಕರ್ಣ ಕಠೋರವಾಗಿರುವಂಥ ಪ್ರಶ್ನೆಯನ್ನ ಮಾಡಿದಾಗ ಅಷ್ಟೇ ಸಹಜವಾಗಿ, ಸರಳವಾಗಿ, ಸೌಮ್ಯವಾಗಿ, ನಯವಾಗಿ, ವಿನಯವಾಗಿ ಉತ್ತರಿಸುವ ರೀತಿ ಅದಲ್ಲ, ಅದೇ ವೈರಾಗ್ಯದ ಲಕ್ಷಣ. ಅದು ಲಕ್ಷಣ. ಭಯ ಇಲ್ಲ. ಯಾಕೆ? ಒಳಗೂ ಶುದ್ಧ ಹೊರಗೂ ಶುದ್ಧ ಅಂದ ಬಳಿಕ ಭಯ ಎಲ್ಲದ? ಅಲ್ಲಮ ಪ್ರಭುದೇವರಿಗೆ ಬಹಳ ಆನಂದ ಆಯ್ತು. ಅವಾಗ ಅಲ್ಲಮರಂತಾರ, ನೀ ಬರೀ ಅಕ್ಕ ಅಲ್ಲ, ನೀನು akkamahadevi ಅಂತ ಸಂಬೋಧನೆ ಮಾಡಿದ್ರು. ಎಷ್ಟು ವೈರಾಗ್ಯದ ಶಕ್ತಿ ಇರಬೇಕದ. ಬರೀ ಒಂದು ಹೊತ್ತು ಅಲ್ಲ, ಉಪವಾಸ ಮಾಡ್ತೀವಲ್ಲ, ಒಂದು ಹೊತ್ತು ವೈರಾಗ್ಯ ಬಂದ್ರ ಎಷ್ಟೋ ಮುಖದಲ್ಲಿ ಉಪವಾಸದ ಆ ತ್ಯಾಗದ ಕಳೆ ಬರ್ತದಂದಾಗ, ಇನ್ನ ಪರಮ ವೈರಾಗ್ಯದ ಕಳೆಯ ತೇಜಸ್ಸು ಹೆಂಗಿರಬಾರದ? ಹೌದು, ನಮ್ಮ ಗಚ್ಚಿನ ಮಠದಲ್ಲಿ ಪೂಜ್ಯರನ್ನು ನಾವು ಗಮನಿಸ್ತೇವೆ. ನಾ ಸುಮಾರು ತೊಂಬತ್ತ ಎಂಟರಾಗಿಂದ ಅಪ್ಪವ್ರನ್ನ ನೋಡ್ತಾ ಇದ್ದೇವೆ ಈ ಮಠದಲ್ಲಿ. ಈಗ ಬಂದು ಕೂತ್ರು ಅಂದ್ರೆ ಅವಾಗೂ ಹುಣ್ಣಿಮೆಗೊಮ್ಮೆ ಕಾರ್ಯಕ್ರಮ ಮಾಡ್ತಿದ್ರು ಅಪ್ಪವರು. ಸಾಧನೆಯ ಆತ್ಯಂತಿಕವಾಗಿರುವಂತ ಮೇರು ಶಿಖರದ ಆ ವೈರಾಗ್ಯ ಚಿಮ್ಮಿ ಚಿಮ್ಮಿ ಮುಖದಲ್ಲಿ ಬರ್ತಿತ್ತಲ್ಲ, ಅದೇ ಪರಮ ತೇಜಸ್ಸ. ಗಚ್ಚಿನ ಮಠಕ್ಕೆ ಬಂದ ಕೂಡಲೇ ಪೂಜ್ಯರಿಗೆ ನಾವು ನಮಸ್ಕಾರ ಮಾಡ್ತೇವೆ. ಯಾಕೆ? ಒಂದು ನೂರು ತೊಲಿ ಬಂಗಾರ ಹಾಕೊಂಡರಂತ.